ಸೊ ಅಲೆಕ್ಸಾ ಅನ್ನೋ ಟೈಟಲಲ್ಲಿ ಎಕ್ಸ್ ಅನ್ನೋದನ್ನ ಹೈಲೈಟ್ ಮಾಡಿದ್ದೀವಿ. It is along with Alexa. So ನಮ್ಮ ಒಂದು ಕತೆನಲ್ಲಿ ಡ್ರಗ್ ಮಾಫಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಇಲ್ಲಿ ಗಂಡ ಸೀನಲ್ಲಿದ್ದಾರೆ, ಹೆಂಡತಿ ಸೈಡ್ ವಿಂಗಲ್ಲಿದ್ದಾರೆ, ಮಗು ಹುಷಾರಿಲ್ಲ ಅಳ್ತಾ ಇದೆ, ಹೆಂಡತಿ ಸೀನ್ ಸ್ಟಾರ್ಟ್ ಆಗುತ್ತೆ, ಮಗು ಸಾಯುತ್ತೆ. ನಿಜವಾಗ್ಲೂ ಆ ಮಗು ಹುಷಾರ್ ತಪ್ಪಿ ಪ್ರಾಣ ಹೋಗುತ್ತೆ, ಹೆಂಡತಿಯ ಮಗುನ ಸೈಡಲ್ಲಿ ಇಟ್ಬಿಟ್ಟು ಬಂದು ಆಕ್ಟ್ ಮಾಡ್ತಾರೆ.
ಜನ ತಿಳ್ಕೊಂಡಿರ್ಬೋದು, ಓ ಹೀರೋ ಹೀರೋಯಿನ್ ಏನೋ ಒಂಚೂರು ಹಿಂಗ್ ಅಂದ ತಕ್ಷಣ ಕ್ಯಾನ್ಸಲ್ ಮಾಡ್, ದಿನಕ್ಕೆ ಲಕ್ಷಗಟ್ಲೆ ಇರುತ್ತೆ. ಕೈ ಮುರ್ಕೊಂಡ್ ಕಾಲ್ ಮುರ್ಕೊಂಡೆ ಎಂತ ದೊಡ್ಡ ಸೂಪರ್ ಸ್ಟಾರ್ ಆದ್ರೂ ಕೂಡ ಅವರು ಕೂಡ ಕೈ ಕಾಲ್ ಮುರಿದಿದ್ರು ಶೂಟಿಂಗ್ ಮುಗ್ಸ ಮನೆಗೆ ಹೋಗ್ತಾರೆ.
ಹೌದು,
ಅಂದ್ರೆ ಹೀರೋ ಇಂಟ್ರೊಡಕ್ಷನ್ ಒಂದ್ ಸಾಂಗ್ ಇಡ್ಬೇಕು, ಹೀರೋಯಿನ್ ನ ಬರೋದಕ್ಕೆ ಒಂದ್ ಏನಾದ್ರು ಹಂಗಿಲ್ಲ, ಎಲ್ಲ ನಾರ್ಮಲ್ ಆಗೇ ಹೋಗುತ್ತೆ ಕ್ಯಾರೆಕ್ಟರ್.
ಆ ಥರ ಇಲ್ಲ, ನಾರ್ಮ್ಸ್ನ ಬ್ರೇಕ್ ಮಾಡಿದೀವಿ ಅಷ್ಟೆ.
ಎಲ್ರಿಗೂ ನಮಸ್ಕಾರ, Gaurish Akki ಸ್ಟುಡಿಯೋಗೆ ಸ್ವಾಗತ. ನಾನು ವಿದ್ಯಶ್ರೀ.
ನಮ್ಮ ಡಿಪಾರ್ಟ್ಮೆಂಟಲ್ಲೇ ಬೆಸ್ಟ್ ಆಫೀಸರ್ ಅಂದ್ರೆ ಅಲೆಕ್ಸಾ ಸರ್.
ಈ ಸಿನಿಮಾಗೆ ಮುಂಚೆನೂ ಬಹಳಷ್ಟು ಹೆಸರುಗಳು ಬಂದ್ ಹೋಯ್ತು. ಆದ್ರೆ ಕೊನೆಗೆ ನಮ್ಮ ಡೈರೆಕ್ಟರ್ ಸರ್, ಪ್ರೊಡ್ಯೂಸರ್, ನಮ್ಮ ಹೀರೋ ಸರ್ ಎಲ್ಲರೂ ಸೇರ್ಕೊಂಡು ಎಲ್ರಿಗೂ ಅಪ್ರೋಚ್ ಆಗುವಂಥದ್ದು, ಎಲ್ರಿಗೂ ಅಪೀಲ್ ಆಗುವಂಥದ್ದು, ಎಲ್ರಿಗೂ ಫೆಮಿಲಿಯರ್ ಇರುವಂಥದ್ದು ಯಾವ್ದಾದ್ರು ಒಂದು ಹೆಸರು ಚೂಸ್ ಮಾಡೋಣ ಅಂತೇಳಿ ರೆಗ್ಯುಲರ್ ಆಗಿ ನಾವು ಅಲೆಕ್ಸಾ ಅಂತ ವಾಯ್ಸ್ ಇದು ಮಾಡ್ತೀವಲ್ಲ,
ವಾಯ್ಸ್ ಅಸಿಸ್ಟೆಂಟ್ ವೆರಿ ಕ್ಯಾಚಿ.
ಎಲೆಕ್ಟ್ರಾನಿಕ್ ಡಿವೈಸ್ ಅಂತ ಮೊದಲಾಗಿ ನಮ್ಮ ತಲೆಗೆ ಬರುತ್ತೆ.
ಯಾ ಶುರು ಆಗತ್ತೆ.
ಸೊ ಹಾಗಾಗಿ ಏನ್ ಪರ್ಟಿಕ್ಯುಲರ್ ಇಟ್ಕೊಂಡು ನೀವು ಅಲೆಕ್ಸಾ ಅಂತ ಚೂಸ್ ಮಾಡಿದ್ರಿ
ಅದು ಒಂದು ಪಾತ್ರದ ಹೆಸರನ್ನ ನಾವು ಒಂಥರ
ಸಿನಿಮಾಗೆ?
ಅಲ್ಲಿ ನೀವು ಅಲೆಕ್ಸಾ ಅಂತ ಟೈಟಲ್ ನೋಡಿದ್ದೀರಲ್ಲ, ಆಕ್ಚುಲಿ ಮ್ಯಾಮ್ ಗೊತ್ತು, ಬಟ್ ಅವ್ರು ಬಿಟ್ಕೊಡ್ತಿಲ್ಲ. ಒಂದು ಮಟ್ಟಿಗೆ ನಾನು ಹೇಳ್ತೀನಿ, ಸಾರಿ ನಾನು ಹೇಳ್ತೀನಿ.
ಇಲ್ಲ ಇಲ್ಲ ಹೇಳಿ.
ನೀವು ನಮ್ಮ ಟೈಟಲ್ನ ನೋಡಿದಾಗ ಎಕ್ಸ್ ಅನ್ನೋ ಅಕ್ಷರ ಹೈಲೈಟ್ ಆಗಿದೆ, ಅಬ್ಸರ್ವ್ ಮಾಡಿರ್ತೀರ. ಸೊ ಅಲೆಕ್ಸಾ ಅನ್ನೋ ಟೈಟಲಲ್ಲಿ ಎಕ್ಸ್ ಅನ್ನೋದನ್ನ ಹೈಲೈಟ್ ಮಾಡಿದ್ದೀವಿ. It is along with Alexa. So ನಮ್ಮ ಒಂದು ಕತೆನಲ್ಲಿ ಡ್ರಗ್ ಮಾಫಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಸೊ ಯಾವುದೋ ಒಂದು ಡ್ರಗ್ಗೆ ಸಂಬಂಧಪಟ್ಟಿರುವಂಥ ಹೆಸರು ಸಹ, ಅದನ್ನ ಇನ್ವೆಸ್ಟಿಗೇಟ್ ಮಾಡ್ತಿರುವಂಥ ಆಫೀಸರು ಸಹ ಇರ್ಬೋದು, ಅಥವಾ ಬೇರೆ ಏನಾದ್ರು ವಿಷಯ ಇರ್ಬೋದು. ಬಟ್ ವೆರಿ ಇಂಟ್ರೆಸ್ಟಿಂಗ್ ಎಲಿಮೆಂಟ್ ಒಂದು ಆ ಎಕ್ಸ್ ಫ್ಯಾಕ್ಟರ್ ಅನ್ನೋದು ಆ ಟೈಟಲ್ ಅಲ್ಲಿ ಇದೆ. ಅದು ಆಕ್ಚುಲಿ ಮ್ಯಾಮ್ ಬಿಟ್ಕೊಡ್ಬೇಡಿ ಬಿಟ್ಕೊಡ್ಬೇಡಿ ಅಂತ ಹೇಳ್ತಾ ಇದ್ರು, because ನಾವು ಅದನ್ನೇ that X factor, that is a reason we have highlighted the X.
ಹೌದು, actually ಅದು ಯಾ
And ಅದು ಅಲೆಕ್ಸಾ ಅನ್ನೋ ನೇಮ್ ಮ್ಯಾಮ್ಗೆ, she plays a Christian role ಇದರಲ್ಲಿ. ಸೊ ಯಾ,
ಸೂಟ್ ಆಗತ್ತೆ ಅಂತ.
ಓಕೆ,
ಸರ್, ಆ್ಯಕ್ಚುಲಿ ಇಂಡಸ್ಟ್ರಿಗೆ ಎಂಟ್ರಿ ಆಗೋಕೆ ಬರುವಂತಹ ಎಲ್ಲ ಹೀರೋಗಳು ವಯೋಲೆಂಟ್ ಪಾತ್ರಗಳಲ್ಲಿ ಹೆಚ್ಚು ಕಾಣಿಸ್ಕೊಳ್ಳೋಕೆ ಇಷ್ಟಪಡ್ತಾರೆ. ಸೊ ಈ ಪಾತ್ರದ ಬಗ್ಗೆ ನಿಮ್ಮ ಪರ್ಸ್ನಲ್ ಚಾಯ್ಸ್ ಮತ್ತು ಒಂದು ಕ್ಯಾರೆಕ್ಟರ್ನ ಚೂಸ್ ಮಾಡಬೇಕಾದ್ರೆ?
ವೈಲೆಂಟ್ ಅಂದ್ರೆ you mean ವಿಲನಿಶ್ ಕ್ಯಾರೆಕ್ಟರ್ ಅಥವಾ ಅಗ್ರೆಸಿವ್ ಆ ಥರ?
ಸ್ವಲ್ಪ ಅಗ್ರೆಸಿವ್ ಕ್ಯಾರೆಕ್ಟರ್ಸ್ ಎಲ್ಲ.
ಅಗ್ರೆಸಿವ್, ಯಾ.
ಸಿ, ಪಾತ್ರಗಳು ಅಂತ ಬಂದಾಗ ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಆ ಅಗ್ರೆಸಿವ್ನೆಸ್ ಅನ್ನೋ ಕ್ಯಾರೆಕ್ಟರ್ ಸಿಕ್ಕಿದಾಗ ಆ ಕನೆಕ್ಟಿವಿಟಿ ಜಾಸ್ತಿ ಇರುತ್ತೆ ಜನದ ಜೊತೆ. ಯಾಕೆಂದ್ರೆ ಅಗ್ರೆಸಿವ್ ಅನ್ನೋ ಒಂದು ಎಮೋಷನ್ ಎಲ್ಲರಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಿರುವಂಥ ಎಮೋಷನ್. ಒಬ್ಬನ್ ಕೋಪ ಬಂತು ಸ್ಕ್ರೀನ್ ಮೇಲೆ ಅಂದ್ರೆ ಅವ್ನಿಗೆ ಏನು ಕೋಪ ಬಂತು ಅಂತ ಆಡಿಯನ್ಸ್ಗೆಲ್ಲ ಗೊತ್ತಾಗಿರುತ್ತೆ ಏನ್ ನಡೆದಿದೆ ಅನ್ನೋದು. So it is very easy to connect ಆ ಪಾತ್ರದ ಮುಖಾಂತರ. But it's not like that aggressive ಇಷ್ಟಪಡ್ತಾರೆ ಇಷ್ಟಪಡ್ತಾರೆ ಇಷ್ಟಪಡಲ್ಲ ಅಂತ ಹೇಳೋದಕ್ಕಿಂತ ಪಾತ್ರ ಡಿಮಾಂಡ್ ಮಾಡಿದ್ರೆ ನಮ್ಗೆ ಇಷ್ಟ ಇರಲಿ ಅಥವಾ ಇಲ್ಲದೆ ಇರಲಿ, ಅದನ್ನು ನಾವು ಮಾಡಬೇಕು. ನಾನಂತಲ್ಲ, ಯಾರೇ ಹೊಸಬ್ರು ಇಂಡಸ್ಟ್ರಿಗೆ ಬರೋರಾಗಿರ್ಬೋದು, ನಮ್ಮ ಪಾತ್ರ ಏನು ಕೇಳುತ್ತೆ ನಾವು ಅದು ಮಾಡಲೇಬೇಕು. Sometimes we get to choose. ಕೆಲವು ಹೋಟ್ಲಲ್ಲಿ ಮೆನು ಲಿಸ್ಟಲ್ಲಿ ತುಂಬ ಇರುತ್ತೆ, ನಮಗೆ ಫೇವ್ರೇಟ್ ಇರುತ್ತೆ. ಇನ್ ಕೆಲವು ಕಡೆ ಇರೋದೇ ಎರಡಪ್ಪ, ನಿನ್ಗೆ ಏನು ಬೇಕು ಹೇಳು ಅಂತಾರೆ. So we should be ready for everything. It's not like aggressive, it's not like heroic. Actor ಅನ್ನೋ ವಿಚಾರ ಇಂಪಾರ್ಟೆಂಟು, ಹೀರೋ ವಿಲ್ಲನ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ನೀವು ಕ್ಯಾರೆಕ್ಟರ್ನ ಚೂಸ್ ಮಾಡುವಾಗ ನಿಮಗೆ ಪರ್ಸ್ನಲ್ ಆಗಿ ಇಂಥದ್ದೇ ಕ್ಯಾರೆಕ್ಟರ್ ಬೇಕು ಅನ್ನುವಂತಹ ಚಾಯ್ಸ್ಗಳಿದೆಯಾ?
ಅಥರ್ವ ಮಾಡಿದಾಗ it was more of a commercial aspect. ಅದರ ಆದ್ಮೇಲೆ ಈ ಸ್ಕ್ರಿಪ್ಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಸ್ಪೆಕ್ಟ್ ಅಲ್ಲಿ ಬಂತು ನನಗೆ. ಇಲ್ಲಿ ಹೀರೋ ಹೀರೋಯಿನ್ ಅನ್ನೋದು ಅಷ್ಟೇ ಅಲ್ಲ, ಇಲ್ಲಿ ಒಂದು ಇಂಟೆಲಿಜೆನ್ಸ್ ಪ್ಲೇ ಮಾಡಬೇಕು ಕ್ಯಾರೆಕ್ಟರ್ ಅಲ್ಲಿ. ಅದಿತಿ ಮ್ಯಾಮ್ ಆಗಿರ್ಬೋದು, ನಾನಾಗಿರ್ಬೋದು, ಇಂಟೆಲಿಜೆನ್ಸ್ ಜೊತೆಗೆ we have to act. It is a very challenging. ಈಗ ಮ್ಯಾಮ್ ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ, ಇನ್ನು ನಾನು ಎರಡನೇ ಸಿನಿಮಾ ಇದು. ಸೊ ನನಗೆ ಎರಡನೇ ಸಿನಿಮಾದಲ್ಲ ಈ ಥರ ಒಂದು ಕ್ಯಾರೆಕ್ಟರ್
ಅವ್ರು ಹೇಳ್ಬೇಕಷ್ಟೇ ಎರಡನೇ ಸಿನಿಮಾ ಅಂತ.
ಅಲ್ಲ. ಸಿ, ಅದು ಅವ್ರ ದೊಡ್ಡ ಗುಣ, ಅದು ಅವ್ರ ದೊಡ್ಡ ಗುಣ, ಅವ್ರ ಕಂಫರ್ಟ್ ಝೋನ್ ಕೊಡ್ತಾರೆ.
He has done very nice.
ಬಟ್ ಏನಂತಂದ್ರೆ ನನಗೆ ಎರಡನೇ ಸಿನಿಮಾದಲ್ಲಿ ಈ ಕ್ಯಾರೆಕ್ಟರ್ ಸಿಕ್ಕಿದ್ದು, I thought ನನಗೊಂದು 10 ಸಿನಿಮಾ ಆದ್ಮೇಲೆ ಈ ಥರ ಒಂದು ತುಂಬ ಮೆಚೋರ್ಡ್ ಕ್ಯಾರೆಕ್ಟರ್ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಅದಕ್ಕಿಂತ ಮುಂಚೆನೇ ಸಿಕ್ತು. I thank my entire team for casting me for this project. ನಾನು ಅನ್ಕೊಂಡಿರಲಿಲ್ಲ ಈ ಕ್ಯಾರೆಕ್ಟರ್ ನನಗೆ ಸಿಗುತ್ತೆ, because ನಾನು ಇಂಗ್ಲೀಷ್ ಮೂವೀಸಲ್ಲೆಲ್ಲ ನೋಡ್ತಿದ್ದೆ, ಹೀರೋಗಳು ಈ ಥರನೂ ಮಾಡ್ತಾರೆ, ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ ಅಂತ. ಬಟ್ ನನಗೆ ಸಿಕ್ಕಿದಾಗ I was very happy. ಅದು ನಾವು ಒಳ್ಳೆ ಡೈರೆಕ್ಟ್ರು, ಜೀವಾ ಸರ್ ಥರ ಡೈರೆಕ್ಟ್ರ್ ಸಿಕ್ಕಿದಾಗ what best you can ask.
ನಾನು ನಿಮ್ಮ ಟ್ರೈಲರ್ನ ನೋಡ್ತಾ ಇದ್ದೆ. ಸೊ ಅದರಲ್ಲಿ ಕೆಲವೊಂದು ಕಡೆ ನೀವು ನಾರ್ಮಲಾಗಿ ಕಾಣಿಸ್ಕೊಂಡಿರುವಂಥದ್ದು ಮತ್ತು ಕೆಲವೊಂದು ಕಡೆ ವಯೋಲೆಂಟ್ ಆಗಿ ಕಾಣಿಸ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಪಾತ್ರ ಈ ಚಿತ್ರದಲ್ಲಿ ಎಕ್ಸಾಕ್ಟ್ಲಿ ಏನು?
ಸಿ, ನೀವು ಹೇಳಿದ್ರಿ ವೆರಿ ಗುಡ್ ಪಾಯಿಂಟ್. ನೀವು ಕೇಳಿದ್ದು ಕೆಲವು ಕಡೆ ನಾರ್ಮಲ್ ಆಗಿ ಕಾಣಿಸ್ಕೊಂಡಿದ್ದೀರಾ ಅಂತ. ಇದೇ ಪ್ರಶ್ನೆ ನನಗೆ ಸ್ಕ್ರಿಪ್ಟ್ ಡಿಸ್ಕಷನ್ ಇದ್ದಾಗ ಸರ್ ಜೊತೆ ಡಿಸ್ಕಸ್ ಮಾಡುವಾಗ ಬಂತು. ಹೀರೋಗೆ ಇಂಟ್ರೊಡಕ್ಷನ್ ಸೀನ್ ಕಟ್ ಮಾಡಿದ್ದಾರೆ. ಸರ್, ಹೀರೋಗೆ ಇಂಟ್ರೊಡಕ್ಷನ್ ಸೀನ್ ಏನಕ್ಕೆ ಕಟ್ ಮಾಡಿದ್ದೀರಾ ಅಂತ ಅವ್ರೊಂದು ಬ್ಯೂಟಿಫುಲ್ ಎಕ್ಸ್ಪ್ಲನೇಷನ್ ಕೊಟ್ಟರು ನನಗೆ. ನಾನು ಇಲ್ಲಿ ಇಂಟ್ರೊಡಕ್ಷನ್ ಸೀನ್ ಇಟ್ಟರೆ ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ, ಇಂಟರ್ವಲ್ಲಲ್ಲಿ ಏನಾಗುತ್ತೆ, ಇಡದೆ ಇದ್ರೆ ಏನಾಗುತ್ತೆ ಅಂತ. ಸೊ ಆ ಥರ ಒಂದು ರಿಸರ್ಚ್ ಮಾಡಿ ಅವರು ಸ್ಕ್ರಿಪ್ಟ್ ಬರೆದಾಗ ನಮ್ಮ ಕೆಲಸ ಏನಂತಂದ್ರೆ ಆ ಸ್ಕ್ರಿಪ್ಟ್ಗೆ ನಾವು ಹೊಂದ್ಕೋಬೇಕು. ಹಾಲ್ಗೆ ನೀರು ಹಾಕಿದ್ಮೇಲೆ ಹಾಲು ಯಾವ್ದು ನೀರು ಯಾವ್ದು ಅಂತ ಗೊತ್ತಾಗಲ್ಲ. ಸೊ ಆ ಥರ we have to blend in. ಆ ಬ್ಲೆಂಡ್ ಆಗೋದು ತುಂಬಾ ದೊಡ್ಡ ದೊಡ್ಡ ಕಲಾವಿದರು ಮಾಡ್ತಾರೆ. ಹೊಸಬ್ರಿಗೆ ಬ್ಲೆಂಡ್ ಆಗಕ್ಕಾಗಲ್ಲ, because we come with a lot of baggage. ಏ, ನಾನು ಈ ಸಿನಿಮಾದಲ್ಲಿ ಹಿಂಗ್ ಮಾಡಬೇಕು, ಇಂಟ್ರಡಕ್ಷನ್ ಸೀನ್ ಹಿಂಗಿರ್ಬೇಕು. ಹೌದು, ಇಂಟ್ರಡಕ್ಷನ್ ಸೀನ್ ಕಮರ್ಷಿಯಲ್ ಸಿನಿಮಾನಲ್ಲಿ ಮಾಡೋಣ, ಏನಿದೇನಿದಲ್ಲ. ಬಟ್ ಈ ಥರ ಆಪರ್ಚುನಿಟಿ ಕೆಲವು ಕಡೆ ತುಂಬಾ ಏನಪ್ಪ ಇವನು ಸುಮ್ಮನೆ ಇದಾನಲ್ಲ ಸೀನಲ್ಲಿ ಅಂತ ಅನ್ಸುತ್ತೆ. ಇನ್ ಕೆಲವು ಕಡೆ ಇವನೇನಾ ಇದು ಅಂತ ಅನ್ಸುತ್ತೆ. ಇನ್ ನನ್ನ ಮೇಲೆ ಡೌಟ್ ಬರ್ಬೋದು, ಇಲ್ಲ ಇನ್ಯಾರ ಮೇಲೆ ಡೌಟ್ ಹೋಗ್ಬೋದು. ಬಟ್ ಕ್ಯಾರೆಕ್ಟರ್ ಎಲಿವೇಟ್ ಆಗೋ ರೀತಿ ಇದೆಯಲ್ಲ, ಆಫ್ಟರ್ ಇಂಟರ್ವಲ್ ಕ್ಯಾರೆಕ್ಟರ್ ಏನ್ ಎಲಿವೇಟ್ ಆಗುತ್ತೆ, I think ನಮ್ಮ ಎಂಟೈರ್ ಟೀಮ್ ಯಾರು ಸಿನಿಮಾ ನೋಡಿದಾರೆ, ಮ್ಯಾಮ್ ನೋಡಿದಾರೆಲ್ಲ ಗೊತ್ತಿಲ್ಲ, ಎಂಟೈರ್ ಸಿನಿಮಾ ನೋಡಿರುವಂತ ಟೀಮ್ ಹೇಳಿರೋದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಅಂತ, ಲೈಕ್ ಎಲಿವೇಶನ್. ಅದಾದ್ಮೇಲೆ ನಾನಾಗಿರ್ಬೋದು, ಮ್ಯಾಮ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇದು ಒಂದು ಎಕ್ಸ್ಪೆರಿಮೆಂಟಲ್ ಅನ್ನೋದಕ್ಕಿಂತ ವೆರಿ ಡಿಫ್ರೆಂಟ್ ಸಿನಿಮಾ. ನಾವು ಯಾವುದನ್ನೂ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಗೋಸ್ಕರ ಈ ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಅಲ್ಲಿ ಸೇರಿಸಿಲ್ಲ. ಜನಕ್ಕೆ ಇಷ್ಟ ಆಗುತ್ತೆ ಸಾಂಗ್ ಇಡಬೇಕು, ಜನಕ್ಕೆ ಇಷ್ಟ ಆಗುತ್ತೆ because ಕತೆ ಕೇಳ್ತಾ ಇಲ್ಲ. ಕತೆ ಕೇಳಿದ್ರೆ ಮಾತ್ರ ಸಾಂಗ್ ಬರುತ್ತೆ, ಕತೆ ಕೇಳಿದ್ರೆ ಮಾತ್ರ ಹೀರೋ ಬಿಲ್ಡಪ್ ಬರುತ್ತೆ. ಕತೆಯಲ್ಲಿ ಬಿಲ್ಡಪ್ ಕೊಟ್ರೆ ತಪ್ಪು ಅಂತ ಬಂದ್ರೆ no buildup, we are just an actors. So that is the soul of this cinema. ಈ ಸಿನಿಮಾದ ಯೂನಿಕ್ನೆಸ್ ಪಾತ್ರಕ್ಕೆ ಏನ್ ಬೇಕು ಅಷ್ಟೇ ಮಾಡಿರೋದು, ಅದನ್ನ ಎಕ್ಸ್ಟ್ರಾ ಬಿಟ್ಟು ಇನ್ನೇನು ಯಾರು ಮಾಡಿಸಿಲ್ಲ. So that is a beauty of the script.
Madam, ನಿಮ್ಮ ಟ್ರೈಲರ್ನ ನೋಡಬೇಕಾದ್ರೆ ಅನ್ನಿಸ್ತು ನೀವು ಸಾಕಷ್ಟು ಗ್ಲಾಮರಸ್ ಪಾತ್ರಗಳಲ್ಲಿ ಮುಂಚೆ ಕಾಣಿಸ್ಕೊಂಡಿದ್ದೀರಾ, ಆದರೆ ಈ ಚಿತ್ರದಲ್ಲಿ ತುಂಬ ಖಡಕ್ ಆಫೀಸರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ?
ಅಂದ್ರೆ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಕಲಿಯೋದಕ್ಕೆ ಸಿಗೋದು ಅಥವಾ ಅವ್ರ ಪೊಟೆನ್ಷಿಯಲ್ ಅವ್ರಿಗೇನೆ ಗೊತ್ತಾಗೋದು ಬೇರೆ ಬೇರೆ ರೀತಿಯಾದಂಥ ಪಾತ್ರ ಮಾಡಿದಾಗ. ಆ ಥರದೊಂದು ಎಕ್ಸ್ಪೀರಿಯನ್ಸ್ ನನಗೆ ಅಲೆಕ್ಸಾದಿಂದ ಆಯ್ತು ಅಂತ ಹೇಳ್ಬೋದು. ಎಲ್ರಿಗೂ ಪೊಲೀಸ್ ಆಫೀಸರ್ ಅಥವಾ ಒಂದು ಫೈಟ್ಸ್ ಅಂದ ತಕ್ಷಣ ಬರೀ ನಾವು ಮೇಲ್ ಆಕ್ಟ್ರೆಸ್ನೇ ನೋಡಿರ್ತೀವಿ. ಬಟ್ ಅದೇ ನಾವು ಮಾಲಾಶ್ರೀ ಅವ್ರ ಸಿನಿಮಾ ನೋಡಿದಾಗೆಲ್ಲ ಅನ್ಸುತ್ತೆ, ವಾವ್ ಎಷ್ಟ್ ಚಂದ ಅಲ್ಲ ಹೆಣ್ಮಕ್ಳು ಪೊಲೀಸ್ ಆಫೀಸರ್ ಆದ್ರೆ ಅಂತ. ಸೊ ಆ ಥರದೊಂದು ಪಾತ್ರ ನನಗೆ ಸಿಕ್ಕಾಗ it's like blessing ಅಷ್ಟೇ. ಆಮೇಲೆ ನಮ್ಮ ಪ್ರೊಡ್ಯೂಸರಿಗೆ ಫಸ್ಟ್ thanks ಹೇಳ್ಬೇಕು. ಒಂಥರ ಹೊಸ ಪ್ರಯತ್ನಗಳಿಗೆ ಬಂಡವಾಳ ಹಾಕೋದು ದೊಡ್ಡತನನೇ. ಹಾಗೇನೆ ಡೈರೆಕ್ಟ್ರು ಅಷ್ಟೇ ತುಂಬಾ ಡಿಫ್ರೆಂಟಾಗಿ ಕತೆ ಕಟ್ಕೊಂಡಿದ್ದಾರೆ. ಯಾಕಂದ್ರೆ ನೀವು ಕೇಳಿದ್ರೆ ಹೀರೋ ಅಂತ ಬಂದಾಗ ಹೀರೋ ಅಂದ್ರೆ ಹಿಂಗೇ ಇರ್ಬೇಕು ಅನ್ನೋದೊಂದು ಮುಂಚೆನೆ ಸೆಟ್ ಮಾಡ್ಬಿಟ್ಟಿರ್ತಾರೆ. ಹೀರೋಯಿನ್ ಅಂದ್ರೆ ಹಿಂಗೇ ಇರ್ಬೇಕು ಅನ್ನೋ ಥರದ್ದು. ಇಲ್ಲಿ ಆ ಥರದ್ದಿಲ್ಲ. ಪ್ರತಿಯೊಂದು ಪಾತ್ರಕ್ಕೂ ಈಗ ನಾವು ಇಂಡಿವಿಜುವಲ್ ಆಗಿ ರಿಯಲ್ ಲೈಫಲ್ಲೇ ತಗೊಂಡ್ರೆ ಎಲ್ರಿಗೂ ಅವ್ರದೇ ಆದ್ರೆ 2-3 ಶೇಡ್ಸ್ ಇರುತ್ತೆ. ಒಂದ್ರಲ್ಲಿ ಅವರು ಒಳ್ಳೆಯವ್ರು ಇರ್ಬೋದು, ಒಂದ್ರಲ್ಲಿ ಕೆಟ್ಟವ್ರು ಇರ್ಬೋದು. ಒಬ್ರಿಗೆ ಒಳ್ಳೆಯವ್ರಾಗಿ ಕಾಣ್ಬೋದು, ಇನ್ನೊಬ್ರಿಗೆ ಕೆಟ್ಟವ್ರಾಗಿ ಕಾಣ್ಬೋದು. ಸೊ ಅದೇ ರೀತಿಯಾದಂಥದ್ದನ್ನೇ ಸಿನಿಮಾದಲ್ಲಿ ತಗೊಂಡ್ರೆ ವೆರಿ ರಿಯಲಿಸ್ಟಿಕ್ ಅಂತ ಹೇಳ್ಬೋದು. ಯಾಕಂದ್ರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್, ಹಾಗೇನೆ ಒಂಥರ ಏನಂತಾರೆ, ಕ್ರೈಮ್ನ ಸಾಲ್ವ್ ಮಾಡುವಂಥ ಸಿನಿಮಾ ಆಗಿರೋದ್ರಿಂದ, ಇನ್ವೆಸ್ಟಿಗೇಷನ್ ಸಿನಿಮಾ ಆಗಿರೋದ್ರಿಂದ ರಿಯಲಿಸ್ಟಿಕ್ಕೇ ಇರಬೇಕು.
ಹೌದು, ಇನ್ವೆಸ್ಟಿಗೇಷನ್.
ಇಲ್ಲೆಲ್ಲ ನಾವು ಲಾಜಿಕ್ ಆಗೇ ಥಿಂಕ್ ಮಾಡಬೇಕು. ಸುಮ್ಮನೆ ಏನೋ ಒಂದು ಫ್ಯಾಂಟಸಿಯಲ್ಲಿ ಹಂಗಂಗ ಹಂಗ ಮಾಡೋದಕ್ಕೆ ಬರಲ್ಲ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ನನ್ನ ಪಾತ್ರ ಒಂದ್ ರೀತಿ ಒಳ್ಳೆ ಪೊಲೀಸ್ ಆಫೀಸರ್, ನ್ಯಾಚುರಲ್ ಆಗಿ ಫೈಟ್ಸ್ ಮಾಡ್ಸಿದ್ದಾರೆ. ನಂಗೆ ತುಂಬಾ ಖುಷಿ ಕೊಟ್ಟಂತ ಪಾತ್ರ.
ಓಕೆ ಮೇಡಮ್, ನೀವೇ ಹೇಳಿದ್ರಿ ಸ್ಟ್ರಿಕ್ಟ್ ಆಫೀಸರ್ ಪಾತ್ರದಲ್ಲಿ ನೀವು ಈ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಸೊ ಹಾಗಾದರೆ ಈ ಪಾತ್ರಕ್ಕೆ ಜೀವ ತುಂಬಬೇಕಾದ್ರೆ ನೀವು ಕೂಡ ತುಂಬ ಸ್ಟ್ರಿಕ್ಟ್ ಆಗಿರಬೇಕಾಗತ್ತೆ. ಹಾಗಾದರೆ ಅದಿತಿ ಪ್ರಭುದೇವ ಅವರು ಪರ್ಸ್ನಲ್ ಲೈಫಲ್ಲಿ ಹೇಗೆ?
ನಾನು ಹಿಂಗೆ ಇರ್ತೀನಿ ಯಾವಾಗ್ಲೂ.
ಪರ್ಸನಲ್ ಲೈಫಲ್ಲಿ ಕಟ್ ಅಂದ್ಮೇಲೆ ಹಿಂಗೆ ಇರ್ತಾರೆ ಅವರು.
ಕಟ್ಟಂದ ತಕ್ಷಣ ಇದು ಕಟ್ಟಾಗತ್ತೆ, ಬಟ್ ಪಾತ್ರನೇ ಬೇರೆ ಅಲ್ವಾ? ಅಂದ್ರೆ ಎಲ್ಲಾ ಆರ್ಟಿಸ್ಟ್ಗಳಿಗೂ ಅದೊಂದು ದೇವ್ರ ಆಶೀರ್ವಾದ ನಮ್ಮೆಲ್ರಿಗೂ.
ಹೌದು.
ನಮ್ಗೆ ಎಷ್ಟೇ ನಾವು ಈವನ್ ಪರ್ಸ್ನಲಿ ನಮ್ ಲೈಫಲ್ಲಿ ಏನೇ ಒಂದು ಹೋಗ್ತಾ ಇದ್ರು ಕೆಲವ್ರದೆಲ್ಲ ನಮ್ಗೇನೋ ಬಿಡಿ ಓಕೆ, ಎಷ್ಟೊಂದ್ ಜನಕ್ಕೆ ಮಕ್ಳು ದೊಡ್ಡವ್ರು ಇರ್ತಾರೆ, ಮಕ್ಳದೇನೋ ಸ್ಕೂಲು, ಅದಿನ್ನೇನೋ ಸಮಸ್ಯೆ, ಏನೇನೋ ಇರುತ್ತೆ ಆರ್ಟಿಸ್ಟ್ಗಳಿಗೆ. ನಮ್ಮ
ಎಂತ ರಂಗಭೂಮಿಯಲ್ಲಿ ನೀವು ಬಂದಾಗ, ನಾನು ರಂಗಭೂಮಿಲಿ ಕೆಲಸ ಮಾಡಿದ್ದೆ, ಹಾಗಾಗಿ ಇದೊಂದು ಇನ್ಸಿಡೆಂಟ್ ನಾನು ಹೇಳ್ಬೇಕು. ಮ್ಯಾಮ್ ಹೇಳಿದ್ರು ಎಷ್ಟೋ ಕಷ್ಟ ಇರುತ್ತೆ ಅಂತ. ನಾವು ನ್ಯಾಷನಲ್ ಲೆವೆಲಲ್ಲೆಲ್ಲ ನಾನು ಆಕ್ಟ್ ಮಾಡಿದ್ದೀನಿ ಥಿಯೇಟರಲ್ಲಿ. ಒಬ್ರು ಕಪಲ್, ಗಂಡ ಹೆಂಡತಿ ಇಬ್ರು ಥಿಯೇಟರ್ ಆರ್ಟಿಸ್ಟ್. ಅವ್ರ ಹೆಸರು ಬೇಡ ಈಗ, ಏಕೆಂದ್ರೆ ಅವ್ರು ನನ್ನ ಜೊತೆ ಕೆಲಸ ಮಾಡಿದಂಥವ್ರು. ಅವರು ಏನಂದ್ರೆ ಅವ್ರ ಜೀವನನೇ ಬರೀ ಆಕ್ಟ್ ಮಾಡಿ ನಾಟಕಗಳನ್ನ ರಿಹರ್ಸಲ್ ಮಾಡೋದು, ಸ್ಟೇಜಲ್ಲಿ ಏನ್ ಟಿಕೆಟ್ ದುಡ್ಡು ಬರುತ್ತೆ ಅದು ಟೀಮ್ ಒಬ್ರು ಹಂಚ್ಕೊಂಡು ಜೀವನ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲ ಊರುಗಳಲ್ಲೂ ಸಹ ಅವರು ಶೋ ಮಾಡ್ಕೊಂಡು ಹೋಗ್ತಾರೆ. ಅವರಿಗೆ ಒಂದು ಮಗು ಇತ್ತು. ಕಾರಣ ಏನು ಅಂತ ನನಗಿನ್ನ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿ ಗಂಡ ಸೀನಲ್ಲಿ ಇದ್ದಾರೆ, ಹೆಂಡತಿ ಸೈಡ್ ವಿಂಗ್ ಅಲ್ಲಿ ಇದ್ದಾರೆ, ಮಗು ಹುಷಾರಿಲ್ಲ ಅಳ್ತಾ ಇದೆ, ಹೆಂಡತಿ ಸೀನ್ ಸ್ಟಾರ್ಟ್ ಆಗುತ್ತೆ, ಮಗು ಸಾಯತ್ತೆ. ನಿಜವಾಗ್ಲೂ ಆ ಮಗು ಹುಷಾರ್ ತಪ್ಪಿ ಪ್ರಾಣ ಹೋಗುತ್ತೆ. ಹೆಂಡತಿಯ ಮಗುನ ಸೈಡಲ್ಲಿ ಇಟ್ಬಿಟ್ಟು ಬಂದು ಆಕ್ಟ್ ಮಾಡ್ತಾರೆ ಸ್ಟೇಜ್ ಮೇಲೆ. ಇದು ರಿಯಲ್ ಇನ್ಸಿಡೆಂಟ್ ನಾನು ಹೇಳ್ತಾರೆ, it's not any ಯಾವುದೋ ಒಂದು ಕತೆ ಹೇಳ್ತಲ್ಲ ನಾನು, ಇದು ನಾನು ಕಣ್ಣಾರೆ ನೋಡಿರೋವಂಥದ್ದು. ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ರಂಗಭೂಮಿಲಿ. ಸೊ ಈ ತರ ಒಂದು ಮ್ಯಾಮ್ ಬ್ಲೆಸ್ಸಿಂಗ್ ಅಂತ ಹೇಳಿದ್ರು, ಏನ್ ಹೇಳ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ. ದೇವ್ರ ಎಷ್ಟು ಮಟ್ಟಿಗೆ ಆಶೀರ್ವಾದ, ದೇವ್ರೇ ಅವ್ರೊಳಗೆ ಕೂತು ಆಕ್ಟ್ ಮಾಡಿಸ್ಬೇಕು. ಅವ್ರದ್ದು ಮಗು ಹುಷಾರ್ ತಪ್ಪಿ ಸತ್ತಿದೆ, ಇಲ್ಲಿ ಸೈಡ್ ವಿಂಗ್ ಅಲ್ಲಿ ಮಗು ಇದೆ, ಗಂಡ ಹೆಂಡತಿ ಇಬ್ರು ಪಾತ್ರ ನಿರ್ವಹಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನೇನೆ?
ಇನ್ನೊಂದೇನಂದ್ರೆ ಬೇರೆ ಕೆಲಸ, ಆಕ್ಚುಲಿ ಬೇರೆ ಕೆಲಸ ಏನಾಗ್ಬಿಡುತ್ತೆ ಗೊತ್ತಾ, ಬೇಜಾರಾದ್ರ ಅವ್ರು ಬೇಜಾರಾಗಿ ಮುಖ ಸಪ್ಪಗಿಟ್ಕೊಂಡು ಕೆಲಸ ಮಾಡ್ಬೋದು, ಸಪ್ಪಗಿಟ್ಕೊಂಡೇ ಕಂಪ್ಯೂಟರ್ ವರ್ಕ್ ಮಾಡ್ಬೋದು, ಸಪ್ಪಗಿಟ್ಕೊಂಡೆ.
ಹೌದು,
ನಮ್ದು ಹಂಗಲ್ವಲ್ಲ, ಮುಖದಲ್ಲಿ ಮತ್ತೆ ನಾವು ಸುತ್ತಮುತ್ತಲ ಆ ಭಾವನೆನೇ ತೋರ್ಸೋ ಹಾಗಿಲ್ಲ. ನಾವು ನಗ್ತಾನೆ ಇರ್ಬೇಕು, ನಗ್ತಾನೆ ಕೆಲಸ ಮಾಡ್ಬೇಕು, ನಗ್ತಾನೆ ಮಾತಾಡ್ಬೇಕು, ಎವ್ರಿಥಿಂಗ್ is perfect ಅನ್ನೋ ತರಾನೇ ಇರ್ಬೇಕು ಯಾವಾಗ್ಲೂ. ಸೊ ಯಾವಾಗ್ಲೂ ಅಷ್ಟಾಗಿನೂ ಮತ್ತೆ ಜಡ್ಜ್ಮೆಂಟ್ಸ್ ಇರುತ್ತೆ, ಆಕ್ಟರ್ಸ್ ಅಂದ ತಕ್ಷಣ ಜಡ್ಜ್ಮೆಂಟ್. ಸೊ ಇದೆಲ್ಲದನ್ನು ಮೀರಿ ಅದನ್ನ ತೂಗಿಸ್ಕೊಂಡು ಹೋಗೋದಿದೆಯಲ್ಲ, that is really difficult, ತುಂಬಾನೇ ಕಷ್ಟ.
ಮಾಡೋದು. ಸ್ಪೆಷಲಿ ಹೆಣ್ಮಕ್ಳು ಮಾಡಿದಾಗ we have to respect them a lot. ಗಂಡು ಮಕ್ಳಿಗಿಂತ ಜಾಸ್ತಿ ನಾವು ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕು, because there are lot of factors which doesn't support them to do such things. ಅದನ್ನ ಓವರ್ಕಮ್ ಮಾಡ್ತಾರಲ್ಲ, ಅವಾಗ we have to ಅವ್ರಿಗೋಸ್ಕರ. ಸೊ ಅದು ನೆನಪಾಯ್ತು, ಅದಕ್ಕೋಸ್ಕರ ಹೇಳಿದೆ. Because ಅದಕ್ಕಿಂತ ಎಮೋಷನಲ್ ವಿಚಾರ ಇನ್ನೊಂದು ಬೇಡ. ಯಾಕೆಂದ್ರೆ ಆಕ್ಟರ್ಸ್ ಸಣ್ಣ ಮಗ, ಹಾರ್ಡ್ಲಿ 1 ಇಯರ್ ಬೇಬಿ ಅನ್ಸುತ್ತದು.
ಹೌದೌದು,
ಹಂಗಾದಾಗ ಶೋ ಸ್ಟಾಪ್ ಆಗಿಲ್ಲ. ಶೋ ಸ್ಟಾಪ್ ಮಾಡದೆ ಶೋ ಮುಗಿಸಿ ಆಮೇಲೆ ಆ ಮಗು ನೋಡಿದ್ದಾರೆ ಗಂಡ ಹೆಂಡತಿ.
ಈ ಥರ ತುಂಬಾ ತುಂಬಾ ಇಂಡಸ್ಟ್ರಿಯಲ್ಲಿ
ಈ ತರದ ತುಂಬಾ ಕಲಾವಿದರು ಹಾಗೆ ಇರುತ್ತೆ.
ರಂಗಭೂಮಿಲಿ ತುಂಬಾ ಕಷ್ಟ ಪಡ್ತಿದ್ದಾರೆ ಜನ.
ನೀವು ಹೇಳೋದು ನಿಜ ಮೇಡಮ್. ಯಾಕಂದ್ರೆ ತುಂಬಾ ಸಲ ನಿಮ್ಗೆ ಏನೇ ಫಿಲ್ಮ್ಸ್ ಇದ್ರು ನೀವು ಅದನ್ನ ಶೂಟ್ ಮಾಡೋಕ್ಕಾಗಲ್ಲ.
ತೋರ್ಸೋ ಹಾಗೆ ಇಲ್ಲ. ಶೂಟಲ್ಲಿ ಶೂಟ್ ಕ್ಯಾನ್ಸಲ್ ಆಗಲ್ಲ. ಜನ ತಿಳ್ಕೊಂಡಿರ್ಬೋದು, ಓ ಹೀರೋ ಹೀರೋಯಿನ್ ಏನೋ ಒಂಚೂರು ಹಿಂಗ್ ಅಂದ ತಕ್ಷಣ ಕ್ಯಾನ್ಸಲ್ ಮಾಡ್.
ಹೌದು
ದಿನಕ್ಕೆ ಲಕ್ಷಗಟ್ಲೆ ಇರುತ್ತೆ. ಕೈ ಮುರ್ಕೊಂಡ್ ಕಾಲ್ ಮುರ್ಕೊಂಡೆ ಎಂತ ದೊಡ್ಡ ಸೂಪರ್ ಸ್ಟಾರ್ ಆದ್ರೂ ಕೂಡ ಅವರು ಕೂಡ ಕೈ ಕಾಲ್ ಮುರಿದಿದ್ರು ಶೂಟಿಂಗ್ ಮುಗ್ಸ ಮನೆಗೆ ಹೋಗ್ತಾರೆ.
ಹೌದು ಹೌದು,
ಅದೇ ನಿಜ. ಅದು ತುಂಬಾ ಜನಕ್ಕೆ ಅದು ತುಂಬಾ ಏನೋ ಮುಗ್ದೋಗ್ಬಿಡುತ್ತೇನೋ, ಏನೋ ಬರೀ ಒಂದ್ 10 ನಿಮಿಷ ಹಿಂಗ್ ಬಂದ್ ಹೋಗ್ತಾರೇನೋ ಅನ್ಸುತ್ತೆ.
ಆ ತರ ಕೆಲಸ ಮಾಡ್ಕೊಂಡು ಬಂದಿರೋದಕ್ಕೇನೆ
10 ನಿಮಿಷ ಆಗಲ್ಲ, 10 10 12 12 ಅವರೇ ಕೆಲಸ ಮಾಡ್ಬೇಕು.
ಅವರ್ ಮಾಡ್ಬೇಕು.
ಹೌದು.
ಹೌದು.
ಮೇಡಮ್, ಈ ನಿರ್ದೇಶನದಲ್ಲಿ ಇದು ಎರಡನೇ ಸಿನಿಮಾ. ಸೊ ಹಾಗಾಗಿ ಈ ಆಫರ್ ನಿಮ್ಗೆ ಹೇಗ್ ಬಂತು ಮತ್ತೆ ನೀವು ಇದನ್ನ ಹೇಗೆ ಒಪ್ಕೊಂಡ್ರಿ?
ಆಫರ್ ನಂಗೆ ಅದೇ Jeeva sir first phone through contact ಮಾಡಿ ನಂತರ ಕತೆ ಹೇಳಿದ್ರು ನಂಗೆ. ನಂಗೆ ಕತೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಪಾತ್ರಗಳು ಇವ್ರು ಇವ್ರು ಮಾಡ್ತಿದ್ದಾರೆ ಅಂತ ಅನ್ಸಿತು. ನಂಗೊಂಥರ ಮಜಾ ಅನ್ನಿಸ್ತು. ಅಂದ್ರೆ ಇವ್ರು ಅಂದ ತಕ್ಷಣ ಇವ್ರಿಗೆ ಇದೇ ತರ ಪಾತ್ರ ಅಂತ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಬಟ್ ಅದನ್ ಬಿಟ್ಟು ಬೇರೆ ಏನಾದ್ರು ಅವ್ರಿಗೆ ಕ್ಯಾರೆಕ್ಟರ್ ಕೊಟ್ಟಾಗ ಓ ವಾವ್ ಅಂದ್ರೆ ಜನಾನು ಕನ್ಫ್ಯೂಸ್ ಆಗ್ತಾರೆ, ಹೌದಾ ಅಲ್ವೋ ಅನ್ನೋ ತರದ್ದು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ ಅನಿಸ್ತು. ಸೊ
ಓಕೆ, ಇದು ಒಂದು ಕ್ರೈಮ್ ಕಮ್ ಸಸ್ಪೆನ್ಸ್ ಮೂವಿ ಆಗಿರೋದ್ರಿಂದ ಹಾಡುಗಳ ಬಗ್ಗೆ ಹೇಳೋದಾದ್ರೆ ಸಾಂಗ್ಸ್ ಎಷ್ಟು ಸಾಂಗ್ಸ್ ಇದೆ ಮತ್ತೆ ಸಾಂಗ್ಸ್ ಗಳಿದೆಯಾ?
ಇದೆ ಇದೆ, ಹೇಳಿ ಮ್ಯಾಮ್, ನೀವೇ ಹೇಳಿ.
ನೀವ್ ಹೇಳಿ ಸಾಂಗ್ಸ್ ನಿಮ್ದು ಸರ್, ನೀವ್ ಹೇಳ್ಬೇಕು.
ಸಾಂಗ್ ನಿಮ್ದು. ಒಟ್ಟು 3 ಹಾಡುಗಳು ಬರುತ್ತೆ. ಸೊ ಫೈಟ್ಸ್ 4 ಬರುತ್ತೆ. ಎಲ್ಲ ಪಾತ್ರಕ್ಕೆ ಕತೆಗೆ ಏನ್ ಬೇಕು ಆ ಥರನೇ. I think director ಅದಕ್ಕೆ ಬೆಟರ್ ಆಗಿ ಕತೆಗೆ ನಮ್ಮ ಸಿನಿಮಾದಲ್ಲಿ ಏನು
ಕಥೆಗೆ ಪೂರಕವಾಗಿ ತುಂಬಾ ಮೂವೀಸ್ಗಳಲ್ಲಿ ಹಾಗೆ.
ಈಗ ಏನಂದ್ರೆ ಹೀರೋ ಇಂಟ್ರೊಡಕ್ಷನ್ ಒಂದ್ ಸಾಂಗ್ ಇಡ್ಬೇಕು, ಹೀರೋಯಿನ್ ನ ಬರೋದಕ್ಕೆ ಒಂದ್ ಏನಾದ್ರು ಹಂಗಿಲ್ಲ, ಎಲ್ಲ ನಾರ್ಮಲ್ ಆಗೇ ಹೋಗುತ್ತೆ ಕ್ಯಾರೆಕ್ಟರ್.
ಆ ಥರ ಇಲ್ಲ, ನಾರ್ಮ್ಸ್ನ ಬ್ರೇಕ್ ಮಾಡಿದೀವಿ ಅಷ್ಟೆ.
ಹಾ, ನಾರ್ಮಲ್ ಆಗೇ ಹೋಗುತ್ತೆ. ಇವಾಗ ಏನೋ ಆ ಸಿಚುವೇಶನ್ ಏನೋ ಒಂದ್ ಮದ್ವೆ ಮನೆ ಅನ್ಕೊಳ್ಳಿ. ಸೊ ಮದ್ವೆ ಮನೇಲಿ ಅಫ್ಕೋರ್ಸ್ ಒಂದು ಸಂಗೀತ ತರ ಇರುತ್ತೆ, ಹಂಗ್ ತಗೊಂಡ್ ಆ ತರದ್ದು ಮೂಡ್ ಬರುತ್ತೆ ಹೊರತು ಸುಮ್ ಸುಮ್ನೆ ಮಾಡಿಲ್ಲ.
You should feel it. ಓ, ಇದು ರಿಯಲಿಸ್ಟಿಕ್ ಅಂತ ಅನ್ಸ್ಬೇಕು ಸಾಂಗ್. ಡ್ಯೂಯೆಟ್ ಸಾಂಗ್ ಆಗ್ಬೋದು, ಅಥವಾ ಮ್ಯಾಮ್ ಹೇಳ್ದಂಗೆ ಸಂಗೀತದಲ್ಲಿ ನಡೆಯುವಂಥ ಸಾಂಗ್ಸ್ ಆಗ್ಬೋದು.
ಹಾ ಹಾ, ಆ ತರ ಬರುತ್ತೆ.
ಎಲ್ಲ ರಿಯಲಿಸ್ಟಿಕ್, ಎಲ್ಲ ಎವ್ರಿಥಿಂಗ್ is realistic.
ಯಾ,
ಈ ಸಿನಿಮಾದಲ್ಲಿ ನಿಮ್ಮಿಬ್ಬರ ಕೆಮಿಸ್ಟ್ರಿ ಹೇಗಿದೆ?
ನಮ್ಮಿಬ್ರು ಕೆಮಿಸ್ಟ್ರಿ ಆಕ್ಚುಲಿ ಪೋಸ್ಟಲ್ಲಿ ನೋಡ್ಬೋದು ನೀವು.
ಪರ್ಸನಲಿ ಕೂಡ ಅದು ಚೆನ್ನಾಗಿದೆ, ಕೆಮಿಸ್ಟ್ರಿ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ನನಗೆ ಈ ಕ್ವಶನ್ ಕೇಳ್ಬೇಕು ಅನಿಸ್ತು.
ಓಡ್ದು ಎತ್ತಾಕ್ಬಿಟ್ಟವ್ರೆ ಕೆಮಿಸ್ಟ್ರಿ.
ಅಂದ್ರೆ ಕೆಮಿಸ್ಟ್ರಿ ಅನ್ನೋದಕ್ಕಿಂತ ಅವ್ರಿಗೆ ಗೊತ್ತು ಅವ್ರ ಪಾತ್ರನ ಹೇಗ್ ನಿಭಾಯಿಸ್ಬೇಕು ಅಂತ, ಅವ್ರ ಪಾತ್ರಕ್ಕೆ ಏನು ಹೊಸದನ್ನ ತುಂಬೋದು ಅಂತ ಅವ್ರು ಯಾವಾಗ್ಲೂ ಯೋಚನೆ ಮಾಡೋರು. ಅಂಡ್ ಪ್ರತಿ scene used to go to the director, discuss ಮಾಡೋರು. ಅಂಡ್ ನಮ್ಮಿಬ್ರು ಸೀನ್ ಬಂದಾಗ್ಲೂ ಸರ್ ಹೆಂಗೆ ಇದು ಓಕೆನಾ ಸರ್, ಹಿಂಗ್ ಮಾಡೋಣ ಅಂತ ನಾವು ಮಾತಾಡ್ಕೋತಿದ್ವಿ. ಸೊ ಎಲ್ರಿಗೂ ಏನಂದ್ರೆ ಸಿನಿಮಾ ಚೆನ್ನಾಗಿ ಬರ್ಬೇಕಷ್ಟೆ. ಎಲ್ರು ಅದಕ್ಕೆ ಎಷ್ಟು ಕಷ್ಟಪಡ್ತಿರ್ತೀವಲ್ಲ, ಸಿನಿಮಾ ಹೆಂಗೆ ಸ್ವಲ್ಪ ಚೆನ್ನಾಗಿ ಮಾಡೋಣ, ರಿಯಲಿಸ್ಟಿಕ್ ಆಗಿ ಇನ್ನೂ ಹೇಗೆ ಮಾಡೋಣ ಅನ್ನೋದ್ರ ಬಗ್ಗೆ ಇರ್ತಿತ್ತು. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಕೆಮಿಸ್ಟ್ರಿ ಅನ್ನೋದಕ್ಕಿಂತ ಇಬ್ರು ಫ್ರೇಮಲ್ಲಿ ನೋಡಿದಾಗ ಇಬ್ರು ಪಾತ್ರಕ್ಕೆ ನಮ್ಮ 100% ನಾವು ಕೊಟ್ಟಿದೀವಿ. ಅದನ್ನ ಜನ ಹೇಗ್ ತಗೋತಾರೆ ನೋಡ್ಬೇಕು.
ಈ ಚಿತ್ರದ ನಿರ್ದೇಶಕರು ಜೀವಾ ಸರ್ ಅವರಿಗೆ ಇದು ಎರಡನೇ ನಿರ್ದೇಶನ ಆಯ್ತು ಈ ಚಿತ್ರದ. ಸೊ ಆ ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ?
Very calm and composed person ಅಂತ ಹೇಳ್ಬೋದು. ಅರ್ಚಾಟ ಇರಲ್ಲ, ಚೀರಾಟ ಇರಲ್ಲ, ತುಂಬಾ ಸುಲಲಿತವಾಗಿ, ಸರಳವಾಗಿ, ಸೈಲೆಂಟ್ ಆಗಿ ಅವ್ರಿಗೇನ್ ಬೇಕೋ ಅದನ್ನ ಶಾರ್ಟ್ಸ್ ತಗೊಂಡು ಹೋಗುವಂತ ಮನುಷ್ಯ. ಸೊ ಹಂಗಿರೋದ್ರಿಂದ ನಮ್ಗೆ ಎಲ್ಲ ಆರ್ಟಿಸ್ಟ್ಗಳಿಗೂ ಟೆನ್ಷನ್ ಇರಲ್ಲ. ಒಬ್ರಿಗೇನಾದ್ರು ಆ ಅಂದ್ಬಿಟ್ರೆ ಇಡೀ ಮೂಡೇ ಒಂಥರ ಕೊಲ್ಯಾಪ್ಸ್ ಆಗ್ಬಿಡುತ್ತೆ ಎಲ್ರಿಗೂ ಒಂಥರ. ಸೊ ಅದಿರ್ಲಿಲ್ಲ, ತುಂಬಾ ರಿಲ್ಯಾಕ್ಸ್ಡ್ ಆಗಿ. ಅಂಡ್ ಅವ್ರಿಗೆ ಗೊತ್ತಿತ್ತು ಅವ್ರಿಗೆ ಏನ್ ಬೇಕು ಏನ್ ತೆಗಿಬೇಕು ಅಂತ ಗೊತ್ತಿತ್ತು. ಮುಂಚೆನೆ ಎಲ್ಲ ಚಿಕ್ಕ ಚಿಕ್ಕ ಡೀಟೇಲಿಂಗ್ ಆಗಿ ವರ್ಕ್ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಹಂಗಾಗಿ ತುಂಬಾ ಬ್ಯೂಟಿಫುಲ್ ಆಗಿ ಡೈರೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು ಅಲ್ವಾ ಸರ್?
ಖಂಡಿತ ಅವ್ರ ಜೊತೆ ಒಳ್ಳೆ ಅನುಭವ ಇದೆ ನನಗೂ ಕೂಡ. ನಾನು ಸರ್ನ ರೈಟಿಂಗ್ ಇಂದಾನು ನೋಡ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಅವ್ರ ಕತೆ ಬರೆಯೋ ಹಂತದಿಂದಾನು ನಾನು,
ಮಾಡಿದ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ
ಹೌದು
ಹೌದು, ಅವ್ರು ತುಂಬಾ ಒಂದು 20 ವರ್ಷ ಎಕ್ಸ್ಪೀರಿಯನ್ಸ್ ಇರೋಂಥ
24 ವರ್ಷ ಎಕ್ಸ್ಪೀರಿಯನ್ಸ್.
ಹೌದು.
ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಬಟ್ ನನಗೆ ಸಿನಿಮಾಗಿಂತ ಮುಂಚೆನೆ ಸರ್ ನನಗೆ ಪರಿಚಯ, because ನಮ್ಮ ಫ್ಯಾಮ್ಲಿಗೆ ಆಗ್ಬೋದು ಅಥವಾ ನಮ್ಮ ತಂದೆಗೂ ಸಹ ಭಾಳ ಆಪ್ತರು ಅವರು. ಸೊ ನಾನು ಫಸ್ಟ್ ಅವ್ರು ರೈಟಿಂಗ್ ನೋಡ್ತಿದ್ದೆ. ಅವರು ಬೇರೆ ಪಿಕ್ಚರ್ಗಳಿಗೆ ಎಲ್ಲ ಕತೆ ಎಲ್ಲ ಬರ್ದಿದ್ದಾರೆ. ಸೊ ಆಗ ನನಗೆ ಹೇಳೋರು ಮನೆಗೆ ಬಂದಾಗ, ಈ ಥರ ಕತೆ ಮಾಡಿ. ನಾನು ಹೇಳಿದ್ವಿ, ಸರ್ ಹೆಂಗ್ ಮಾಡ್ತೀರಾ ಇಷ್ಟು ಇಂಟೆಲೆಕ್ಟ್ ಆಗಿ ಹೆಂಗ್ ಮಾಡ್ತೀರಾ ಅಂತ. ಸೊ ಒಂದ್ ದಿವಸ ನಮ್ಮ ಕತೆನೇ ನಾವು ನಮ್ಮ ಜೊತೆನೇ ಸಿನಿಮಾ ಮಾಡ್ಬೇಕಂತ ಅವ್ರು ಬಂದಾಗ, ಸೊ ಆ ಕತೆ ಕೇಳಿ ಇನ್ನೂ ಎಕ್ಸೈಟ್ ಆಗಿದೆ. ಸೊ ನಂದು ಸರ್ದು ಟ್ರಾವೆಲಿಂಗು ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಇನ್ನೊಂದು ಸಿನಿಮಾ ಇತ್ತು, ಕಂಸಾಳೆ ಅಂತ. ಅದು ಆ್ಯಕ್ಚುಲಿ ನಮಗೆ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಬಟ್ ಆ ಸಿನಿಮಾಯಿಂದನೂ ಸರ್ದು ಒಡನಾಟ ಇದ್ದಿದ್ರಿಂದ is a very good technician and is a very good writer. Direction ಮಾಡಿದ್ದಾರೆ, ಬಟ್ ಡೈರೆಕ್ಷನ್ಗಿಂತ ಹೆಚ್ಚಾಗಿ ಅವ್ರ ಸ್ಕ್ರಿಪ್ಟಲ್ಲಿ ತುಂಬಾನೇ ರಿಸರ್ಚ್ ಮಾಡಿದ್ದಾರೆ. ಸೊ ಅಲ್ಲಿ ಬರೋವಂಥ ಏನೋ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಆಗ್ಬೋದು. ನಾನು ಆಗಲೇ ಮಾತಾಡುವಾಗ ಹೇಳಿದೆ, ಡ್ರಗ್ ಮಾಫಿಯಾ ಬಗ್ಗೆ ಈ ಕತೆ ಮೇಯ್ನ್ ಇರೋದು. ಅದು ನಿಮಗೆ ಥಿಯೇಟ್ರಲ್ಲಿ ನೋಡೋವರೆಗೂ ನಿಮ್ಗೆ ಅದ್ರ ಹಿಂಟ್ ಸಿಗಲ್ಲ, ಏನ್ ನಡೆಯುತ್ತೆ, ಹೆಂಗ್ ನಡೆಯುತ್ತೆ. ಸೊ ನಾವ್ ಅನ್ಕೊಂಡಿದೀವಿ ನಮ್ಮ ಈ ಸೊಸೈಟಿ ಆಗ್ಬೋದು ಅಥವಾ ನಾವು ಒಂದು ದೇಶನ ಈ ಒಂದು ಕಂಟ್ರೋಲ್ ಮಾಡ್ತಿರೋದು ಯಾರು ಅಂದ್ರೆ, ನಾವ್ ಹೇಳ್ತೀವಿ ಪ್ರೈಮ್ ಮಿನಿಸ್ಟರ್ ಮಾಡ್ತಿದ್ದಾರೆ, ಆರ್ಮಿ ಮಾಡ್ತಿದೆ, ಇಲ್ಲ ಇನ್ಯಾವುದೋ ಒಂದು ದೊಡ್ಡಣ್ಣ ಅನ್ನೋ ದೇಶ ಮಾಡ್ತಿದೆ ಅಂತ. ಇದು ಯಾವುದು ಸತ್ಯ ಅಲ್ಲ. ಇಡೀ ಕಂಟ್ರೋಲ್ ಇರೋದು ಡ್ರಗ್ ಇಂಡಸ್ಟ್ರಿಲಿ, ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ.
ಅಷ್ಟು ಕಂಟ್ರೋಲ್ ಇರುವಂಥ ಅಷ್ಟು ಪವರ್ಫುಲ್ ಇಂಡಸ್ಟ್ರಿ ಅದು. ಸೊ ಅದ್ರದ್ದು 0.0111% ಅಲ್ಲಿ ಏನೋ ಒಂದು ಒಬ್ಬ ಸಿಂಗಲ್ ಕಾಮನ್ ಮ್ಯಾನ್ ಆ ಥರ ತಲೆ ಓಡಿಸಿದ್ರೆ ಏನೇನೆಲ್ಲ ಮಾಡ್ತಾನೆ ಅವನು, ಏನಿರೋದನ್ನ ಹೆಂಗ್ ಪ್ರೂವ್ ಮಾಡ್ತಾನೆ ಅವನು, ಈ ಥರ ಕತೆ ಬರೆಯೋದಿದೆಯಲ್ಲ, ಇದು ನಿಮ್ಮಲ್ಲಿ ನಿಜಕ್ಕೂ ಟ್ಯಾಲೆಂಟ್ ಇದ್ದಾಗ, ನಿಮ್ಮಲ್ಲಿ ನಿಜಕ್ಕೂ ಆ ಜ್ಞಾನ ಇದ್ದಾಗ ಅಷ್ಟೇ ಮಾಡಕ್ ಸಾಧ್ಯ. ಸೊ ಅದ್ರ ಬಗ್ಗೆ ನಾವು ಸರ್ನ ನಿಜವಾಗ್ಲೂ ಗೌರವಿಸ್ಬೇಕು, ಅವರ ನಾಲೆಡ್ಜ್ ಬಗ್ಗೆ.
ಖಂಡಿತ 24 ವರ್ಷಗಳ ಅನುಭವ, ಮತ್ತೆ ಅವರು ವೃತ್ತಿ ಜೀವನನ ಶುರು ಮಾಡಿರೋದೇ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಇಂದ, ಸಾಕಷ್ಟು ಅನುಭವಗಳಿರುತ್ತೆ.
ಹೌದು ಹೌದು,
ಸೊ ಅದನ್ನೆಲ್ಲ ಈ ಚಿತ್ರದಲ್ಲಿ ಉಪಯೋಗಿಸ್ಕೊಂಡಿರ್ತಾರೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಮೇಡಮ್, ಕೊನೆಯದಾಗಿ ಒಂದು ಪ್ರಶ್ನೆ. ಎಲ್ಲ ಮೂವೀಸ್ಗಳನ್ನ ಮಾಡುವಾಗ ಅದರದೇ ಆದ ಸ್ಟ್ರಗಲ್ಸ್ಗಳಿರುತ್ತೆ, ಎಲ್ಲ ಇರುತ್ತೆ. ಸೊ ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ ಅಥವಾ ನಿಮ್ಮ ಇಬ್ರು ಕ್ಯಾರೆಕ್ಟರ್ಸ್ ಮಾಡುವಾಗ ಸ್ಟ್ರಗಲ್ಸ್ಗಳ ಬಗ್ಗೆ ಹೇಳೋದಾದ್ರೆ ಏನ್ ಫೇಸ್ ಮಾಡಿದ್ರಿ?
ಇಲ್ಲ, ಫೈಟ್ ಸೀಕ್ವೆನ್ಸ್ಗಳು ಇರ್ತಿತ್ತು, ಆಮೇಲೆ ಎಮೋಷನಲ್ ಸೀಕ್ವೆನ್ಸ್ಗಳು ತುಂಬ ಈ ಸಿನಿಮಾದಲ್ಲಿ.
ತುಂಬಾನೇ ಇತ್ತು.
ಸೊ ಹಾಗಾಗಿ ಅದನ್ನ ಮ್ಯಾನೇಜ್ ಮಾಡೋದು ಅಂದ್ರೆ ಕಷ್ಟ ಅನ್ನೋದಕ್ಕಿಂತ ಅದು ನಮ್ಮ ಎನರ್ಜಿನ ತುಂಬಾ ಡ್ರೈನ್ ಮಾಡುತ್ತೆ. ಆ ಒಂದು ಸೀನ್ ಮುಗಿಯೋಷ್ಟೊತ್ತಿಗೆ, ಒಂದು ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಸೀನ್ ಮುಗಿಯೋಷ್ಟೊತ್ತಿಗೆ ಇಬ್ರು ಒಂಥರ ಸುಸ್ತ, ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಇರೋರು ಎಲ್ರಿಗೂ ಒಂಥರ ಸುಸ್ತಾಗಿತ್ತು.
ನಾವು ತೋರ್ಸ್ಕೊಳಕ್ಕಾಗಲ್ಲ ಅಷ್ಟೇ.
ಹಾ, ಅಂದ್ರೆ ಎಮೋಷನ್ಸು ಎಲ್ಲ ಎನರ್ಜಿ ತುಂಬಾ ಜಾಸ್ತಿ ಇದಾಗತ್ತೆ, ಬೇಕಾಗತ್ತೆ. ಬಟ್ ಎಲ್ಲ ನ್ಯಾಚುರಲ್ ಆಗಿ ಬಂತು. ಅಟ್ ಸಮ್ ಪಾಯಿಂಟ್ ನಮಗೆ ಆಕ್ಟಿಂಗ್ ಮಾಡ್ತಿದೀವಿ ಅನ್ನೋದನ್ನ ಒಂದೊಂದ್ಸಲಿ ಮರ್ತ್ಬಿಟ್ಟು ಆ ಫ್ಲೋ ಹೋಗ್ತಾ ಇತ್ತು. ಸೊ ಅವೆಲ್ಲ ಡೆಫಿನೆಟ್ಲಿ ನೆನಪಲ್ಲಿರೋ ಅಂಥದ್ದು. ಆ್ಯಂಡ್ ಅದು ಸ್ಕ್ರೀನ್ ಮೇಲೆ ಗೊತ್ತಾಗುತ್ತೆ ಇವರು ಎಷ್ಟು ಇದಕ್ಕೆ ಎಫರ್ಟ್ ಹಾಕಿದ್ದಾರೆ. ಫೈಟ್ಸಲ್ಲೆಲ್ಲ ಆಬ್ವಿಯಸ್ಲಿ ನಮ್ಮಿಬ್ರಿಗೆ ಅಂತ ಹೇಳ್ತಿಲ್ಲ,
ಹೌದು,
ಹೌದು
ಯಾರದೇ ಫೈಟ್ಸ್ ಆದ್ರೂ ಅಲ್ಲಿ ತುಂಬಾ ಸ್ಟ್ರಗಲ್ಸ್ ಇರುತ್ತೆ.
ಹಾಗಾದ್ರೆ ಫೈಟ್ ಮಾಡೋದನ್ನ, ಅದಿತಿ ಮ್ಯಾಮ್ ಫೈಟ್ ಮಾಡೋದು ಕೂಡ ಈ ಮೂವಿಲಿ ಜನಗಳು.
ಹೌದು ಹೌದು ಹೌದು.
ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ, ಹುಡುಗರಾಗಿ ಫೈಟ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಅಥವಾ ಹೀರೋ ಆಗ್ಬೋದು, ಎನಿ ಮೇಲ್ ಆಕ್ಟರ್ ಫೈಟ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಮೇಲ್ ಜೊತೆ ಫೀಮೇಲ್ ಫೈಟ್ ಅದು ದೊಡ್ಡ ವಿಷಯನೇ. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಈ ಸಿನಿಮಾದಲ್ಲಿ ಏನು ಅಂದ್ರೆ, ನೀವು ಆಗ್ಲೇ ಕೆಮಿಸ್ಟ್ರಿ ಹೇಳ್ದ ನಾ ಕೇಳ್ದ ನಾ ಹೇಳ್ಬೇಕಿತ್ತು. ಈಗ ನಾನು ಯಾವುದೇ ಸಿನಿಮಾ ಆಗಲಿ ಯಾರೇ ಇರಲಿ, ಯೂಶಲ್ ಆಗಿ ಹೀರೋ ಹೀರೋಯಿನ್ ಅಂತ ಮಾಡಿದಾಗ we get to see only one side of chemistry. Like ಒಂದು ಗುಡ್ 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 ಎಲಿಮೆಂಟ್ಸ್ ಮಾತ್ರ ಇರುತ್ತೆ, ರೊಮ್ಯಾನ್ಸ್ ಆಗ್ಬೋದು ಅಥವಾ ಗುಡ್ ಟಾಕ್ಸ್ ಆಗ್ಬೋದು, ಎಮೋಷನ್ಸ್ ಆಗ್ಬೋದು, ಒಂದೇ ಸೈಡಲ್ಲಿ ನಡೀತಾ ಇರುತ್ತೆ. ಈ ಸಿನಿಮಾದಲ್ಲಿ ಹಂಗಲ್ಲ, we are lovers, we share emotion, we fight.
ಒಂಥರ ಆಲ್ ಎಮೋಷನ್ಸ್
ಅದು ಡಿಫರೆಂಟ್ ಇದ್ದು. ನಾನು ಯೋಚನೆ ಮಾಡಿದಾಗ ಅನಿಸ್ತು, ಹೀರೋಯಿನ್ ಜೊತೆ ಫೈಟು ಕೂಡ ಮಾಡಿದ್ದೀನಿ, ಲವ್ ಕೂಡ ಮಾಡಿದ್ದೀನಿ, ಎಮೋಷನಲ್ ಎಲಿಮೆಂಟ್ಸ್ ಕೂಡ ಇದು ಮಾಡಿದ್ದೀನಿ, ಕೋಪ ಇದೆ, ಎಲ್ಲ ಥರ ಎಲಿಮೆಂಟ್ಸ್ ಇದೆ ಒಂಥರ.
ಇದೆ. ಹೌದು, ಎಲ್ಲಾ ಪಾತ್ರಗಳಿಗೂ ಅದರದೇ ಆದ ಶಕ್ತಿ ಇದೆ. ನಮ್ಮಿಬ್ರು ಪಾತ್ರ ಬಿಟ್ಟು ತುಂಬಾ ಪಾತ್ರಗಳಿದಾವೆ. ಆ ಎಲ್ಲಾ ಪಾತ್ರಗಳಿಗೂ ಅಷ್ಟೇ ಒಂಥರ ಏನು ಇಂಪಾರ್ಟೆನ್ಸ್ ಇದೆ ಸ್ಕ್ರೀನ್ ಅಲ್ಲಿ.
ಹೌದು
ಎಲ್ಲಾ ಪಾತ್ರಗಳು ಕೂಡ ಒಂದ್ ಕ್ಷಣ ಅವರು ಅಂದ್ರೆ ಆಡಿಯನ್ಗೆ ಇವನೇನಾ ಅಥವಾ ಇವಳೇನಾ ಅಂತ ಡೌಟ್ ಬರ್ತಾ ಹೋಗುತ್ತೆ. ಆ ಥರ ಎಲ್ಲ ಪಾತ್ರಗಳು ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್.
ಆದ್ರೆ ಯಾವ ಪಾತ್ರದ ಡೌಟ್ ಕೂಡ ಅಲ್ಲಿರೋದಿಲ್ಲ.
ಹಾ ಸರ್.
ಅದೇ ನಮ್ಮ ಸ್ಕ್ರಿಪ್ಟ್.
ಕರ್ನಾಟಕದಾದ್ಯಂತ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ಸೊ ದಯವಿಟ್ಟು ಅಲೆಕ್ಸಾ ಸಿನಿಮಾನ ನೋಡಿ, ಇಡೀ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ.
ಬರ್ತಾ ಇದೆ, ಬಂದ್ ನೋಡ್ಬೇಕು.